ನಮಸ್ಕಾರ ಸ್ನೇಹಿತರೆ, ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಬೆಂಗಳೂರು ಯಶವಂತಪುರ ಕ್ಷೇತ್ರದ ಶಾಸಕರಾಗಿರೋ ST Somashekar ಅವರಿಗೆ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ನೀವು ಬಿಡೋದಾದ್ರೆ ಪಕ್ಷ ಬಿಡಬಹುದು, ಪಕ್ಷ ವಿರೋಧಿ ಚಟುವಟಿಕೆನ ಸಹಿಸಲ್ಲ ಅಂತೇಳಿ. ಏನಿ ವಾರ್ನಿಂಗ್, ಅದರ ಬಗ್ಗೆ ಸಂಪೂರ್ಣ ತಿಳ್ಕೊಳ್ಳೋಣ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ST Somashekar ಅವರು ಆಪರೇಷನ್ ಕಮಲ ಮಾಡಿದಾಗ ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಿದ್ರು. ಉಪಚುನಾವಣೆಯನ್ನು ಎದುರಿಸಿ ಗೆದ್ದು ಬಿಜೆಪಿ ಸರ್ಕಾರ ಅಂದ್ರೆ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಮಂತ್ರಿಯಾದರು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೋಲ್ತು. ST Somashekar ಅವರೇನೋ ಬಿಜೆಪಿಯ ಕಮಲದ ಗುರುತಿನಲ್ಲಿ ಗೆದ್ರು ಯಶವಂತಪುರ ಕ್ಷೇತ್ರದಿಂದ ಬೆಂಗಳೂರು. ಈ ST Somashekar ಅವರೇ ಹಾಗೆ ಯಾವಾಗ್ಲೂ ಗೆದ್ದೆತ್ತಿನ ಬಾಲವನ್ನೇ ಹಿಡಿದುಕೊಂಡು ಹೋಗುವವರು. ಬಿಜೆಪಿ ಈಗ ಅಧಿಕಾರದಲ್ಲಿಲ್ಲ, ಹಾಗಾಗಿ ಕಾಂಗ್ರೆಸ್ ಕಡೆಗೆ ಮುಖ ಮಾಡಿದ್ದಾರೆ ST Somashekar. ಆದರೆ ಹೋಗೋದಾದ್ರೆ ಹೆಂಗ್ ಹೋಗ್ತಾರೆ? ಪಕ್ಷಾಂತರ ನಿಷೇಧ ಕಾಯ್ದೆ ಅಡ್ಡಿಯಾಗುತ್ತೆ. ಹಂಗೇನಾದ್ರೂ ಒಂದು ಪಕ್ಷ ಹೋಗ್ಲೇಬೇಕು ಅನ್ನೋದಾದ್ರೆ ಬಿಜೆಪಿಯಿಂದ ಚುನಾಯಿತರಾಗಿರೋ ಶಾಸಕತ್ವಕ್ಕೆ ರಾಜೀನಾಮೆ ನೀಡಬೇಕಾಗುತ್ತೆ ಫಸ್ಟ್. ಆ ನಂತರ ಅವರು ಪಕ್ಷಾಂತರ ಮಾಡಿ ಕಾಂಗ್ರೆಸ್ ಪಕ್ಷನ ಸೇರ್ಪಡೆಯಾಗಿ ಮತ್ತೆ ಉಪಚುನಾವಣೆ ಎದುರಿಸಿ ಗೆಲ್ಬೇಕಾಗುತ್ತೆ. ಆದರೆ ಯಶವಂತಪುರ ಸರ್ವೆ ರಿಪೋರ್ಟ್ ಹೇಳ್ತಾ ಇರೋದೇ ಬೇರೆ. ನೀನಲ್ಲಿ ಗೆದ್ದಿರೋದೇ ಹೆಚ್ಚು, ಇನ್ನು ವಾಪಸ್ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮರು ಆಯ್ಕೆ ಆಗೋದು ಅಸಾಧ್ಯ ಅಂತ. ಇವರು ಯಾವಾಗ್ಲೂ ಬಹಿರಂಗವಾಗಿ ಬಿಜೆಪಿ ನಾಯಕರ ವಿರುದ್ಧ ಹೇಳಿಕೆ ಕೊಡೋದು, ನಾಯಕರನ್ನು ತೆಗಳೋದು, ಸಿದ್ದರಾಮಯ್ಯ ಸರ್ಕಾರದ ಯೋಜನೆಗಳ ಪರ ಮಾತಾಡೋದು, ಸ್ವಪಕ್ಷ ವಿರೋಧಿ ಚಟುವಟಿಕೆಗಳನ್ನು ನಡೆಸ್ತಾನೆ ಬಂದಿದ್ದಾರೆ. ಇದು ಬಿಜೆಪಿಯ ಹೈಕಮಾಂಡ್ನ ಕೆಂಗಣ್ಣಿಗೂ ಸಹ ಗುರಿಯಾಗಿತ್ತು. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಮೇಲೆ ಇಂಥ ಅಶಿಸ್ತನ್ನು ಅವರು ಸಹಿಸ್ತಾ ಇಲ್ಲ. ನೀವು ಪಕ್ಷದಲ್ಲಿ ಇರೋದಾದ್ರೆ ಇರಬಹುದು, ಇಲ್ಲಾಂದ್ರೆ ಕಿತ್ಕೊಂಡು ಹೋಗಬಹುದು. ಪಕ್ಷದಲ್ಲೇ ಇದ್ದು ಪಕ್ಷಕ್ಕೆ ಮುಜುಗರ ತರುವಂತಹ ಚಟುವಟಿಕೆಗಳಲ್ಲಿ ತೊಡಗಬೇಡಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಇಷ್ಟ ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗಬಹುದು. ಆದ್ರೆ ಒಂದು ಮಾತು ನೆನ್ಪಿಟ್ಟುಕೊಳ್ಳಿ, ನೀವು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಸಿಗೆ ಹೋದಾಗ ಅಲ್ಲಿ ಚುನಾವಣೆ ಎದುರಿಸಬೇಕಾಗುತ್ತೆ. ಆ ಚುನಾವಣೆಯಲ್ಲಿ ನೀವು ಗೆಲ್ಲೋದಕ್ಕೆ ನಾವು ಬಿಡಲ್ಲ ಅಂತ ಶಪಥ ಮಾಡಿದ್ದಾರೆ ವಿಜಯೇಂದ್ರ. ಇದರಿಂದ ತಂಡ ಹೊಡೆದಿರುವ ST Somashekar ಅವರು ಯೂಟರ್ನ್ ಹೊಡೆದಿದ್ದಾರೆ. ಅಯ್ಯಯ್ಯೋ, ಹಂಗೆಲ್ಲ ಹೇಳ್ಬೇಡಿ ಸರ್, ನಾನು ಹಂಗೆಲ್ಲ ಮಾಡಿಲ್ಲ, ನಾನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ, ಪರಿಷತ್ ಅಭ್ಯರ್ಥಿ ತಮ್ಮ ಬಳಿ ಬರ್ಲಿಲ್ಲ, ಹಂಗಾಗಿ ನಾನು ಅವ್ರ ಪರ ಪ್ರಚಾರ ಮಾಡ್ಲಿಲ್ಲ, ನಾನಾಗೆ ನಾನೆಲ್ಲಿ ಅವ್ರ ಮನೆಗೆ ಹುಡ್ಕೊಂಡು ಹೋಗ್ಲಿ ನಾನು ಅವ್ರಿಗೆ ಅಂತ ರಿಪ್ಲೈ ಕೊಟ್ಟಿದ್ದಾರೆ ST Somashekar. ನಾನೇನು ಪಕ್ಷ ಬಿಡಲ್ಲ, ಯಾರೋ ನಿಮ್ಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಮೈತ್ರಿ ಅಭ್ಯರ್ಥಿ ನನ್ನ ಹತ್ರ ಸಹಾಯಕ್ಕಾಗಿ ಬಂದಿಲ್ಲ, ನಾನೆಲ್ಲಿ ಅವ್ರನ್ನ ಹುಡ್ಕೊಂಡು ಹೋಗ್ಲಿ, ಬಂದ್ರೆ ಖಂಡಿತ ಸಹಾಯ ಮಾಡ್ತಿದ್ದೆ ಅಂತಾರೆ ST Somashekar. Somashekar ಅವರು ಹೇಳೋದೇನಪ್ಪಾ ಅಂದ್ರೆ, ನನ್ನ ಕ್ಷೇತ್ರದಲ್ಲಿ ಬಿಜೆಪಿ ಮುಖಂಡರು ತಗೊಂಡಿರೋ ನಿರ್ಧಾರದಲ್ಲಿ ನನಗೆ ಆಕ್ಷೇಪ ಇದೆ ಅಂತಾರೆ. ಪ್ರಾರಂಭದಿಂದನೂ 2023ರ ಚುನಾವಣೆ ಆದ್ಮೇಲೆ ಇವರು ಅಧಿಕಾರ ಇಲ್ಲದೆ ಚಡಪಡಿಸ್ತಾ ಇದ್ದಾರೆ. ಈಗ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಸಿಗೆ ಹೋದ ತಕ್ಷಣ ಇವರಿಗೆ ಅಧಿಕಾರ ಕೊಟ್ಬಿಡ್ತಾರ? ಆ ಕಡೆ ಚುನಾವಣೆ ಮುಂಚೆಗೆ ಕಾಂಗ್ರೆಸ್ಸಿಗೆ ಹೋಗಿ ಗೆದ್ದಿರೋ ಅಥಣಿಯ ಲಕ್ಷ್ಮಣ್ ಸವದಿ ಅವರಿಗೆ, ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರಿಗೆ ಸ್ಥಾನ ಕಲ್ಪಿಸಕ್ ಆಗಿಲ್ಲ, ಅವ್ರಿಗೆ ಮಂತ್ರಿ ಮಾಡ್ತಾ ಇಲ್ಲ ಅವರನ್ನೇ. ಈಗ ST Somashekar ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋದ ತಕ್ಷಣ ಮಂತ್ರಿ ಮಾಡ್ಬಿಡ್ತಾರ? ಚಿನ್ನದ ತಟ್ಟೆನಲ್ಲಿ ಇವರಿಗೆ ಅಧಿಕಾರ ಇಟ್ಕೊಟ್ಬಿಡ್ತಾರ? ಸಾಧ್ಯ ಇಲ್ಲ. ಅದನ್ನೇ ತಿಳಿದಿರೋ ST Somashekar ಈಗ ಯೂ ಟರ್ನ್ ಹೊಡೆದಿದ್ದಾರೆ, ದಂಡ ಹೊಡೆದಿದ್ದಾರೆ. ವಿಜಯೇಂದ್ರ ಅವರ ಬಳಿ ಅಲವತ್ಕೊಂಡಿದ್ದಾರೆ, ತಪ್ಪಾಯ್ತು ಅಂತ. ಈ ST Somashekar ಅವರು ಬಿಜೆಪಿ ಕಾರ್ಯಕ್ರಮಗಳಿಗಿಂತ ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಿದ್ದಾರೆ. ವಿಧಾನಸಭೆಯಲ್ಲಿ ಬಿಜೆಪಿ ಅವರು ಆಡಳಿತ ಪಕ್ಷನ ವಿರೋಧಿಸಿ ಪ್ರತಿಭಟನೆ ಮಾಡಿದಾಗೆಲ್ಲ ಇವರು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಈಗ ಇವರು ರಾಜ್ಯಸಭಾ ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಮಾಡೋ ಎಲ್ಲಾ ಸಾಧ್ಯತೆ ಇವೆ. ಇದನ್ನೇ ತಿಳಿದಿರುವ ಬಿಜೆಪಿಯವರು ಈಗ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗ ST Somashekar ಅವರಿಗೆ ಎಲ್ಲಿ ನನ್ನ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಬಿಡ್ತಾರೋ ಏನೋ ಅನ್ನೋ ಭಯ ಶುರುವಾಗಿದೆ. ಬಿಜೆಪಿಯವರು ಹೇಳೋದೇನು ಅಂದ್ರೆ, ಇವರ ಮೇಲೆ ಶಿಸ್ತು ಕ್ರಮ ಆಗುತ್ತೆ, ಆದ್ರೆ ಈಗಲ್ಲ, ಲೋಕಸಭಾ ಚುನಾವಣೆ ನಂತರ, ರಾಜ್ಯಸಭಾ ಚುನಾವಣೆಯ ನಂತರ. ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಡೈರೆಕ್ಟ್ ಆಗಿ ಪ್ರಚಾರ ಮಾಡಿದ್ರು ST Somashekar ಅವರು. ಹಾಗಾಗಿ ವಿಜಯೇಂದ್ರ ಅವರು ಇವರನ್ನು ಒನ್ ಆನ್ ಒನ್ ಡೈರೆಕ್ಟ್ ಆಗಿ ಕೂರಿಸ್ಕೊಂಡು, ನೀನು ಪಕ್ಷ ಬಿಡೋದಾದ್ರೆ ಬಿಟ್ಬಿಡು, ಮುಜುಗರ ತರುವಂತ ಪ್ರಸಂಗ ತರಬೇಡ ಅಂತ ಡೈರೆಕ್ಟ್ ಆಗಿ ಎಚ್ಚರಿಕೆ ನೀಡಿದ್ದಾರೆ. ಯಶವಂತಪುರ ಕ್ಷೇತ್ರದಲ್ಲಿ JDS candidate ಸಹ ಸ್ಟ್ರಾಂಗ್ ಆಗಿದೆ. ಈಗೇನಾದ್ರೂ ST Somashekar ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋದ್ರೆ ಯಶವಂತಪುರ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿ ನಿಲ್ಲೋದು ಗ್ಯಾರಂಟಿ. ಇಲ್ಲಿ ಬಿಜೆಪಿ ಮತ್ತು JDS ಓಟ್ಗಳು ಒಂದಾಗೋದ್ರಿಂದ ಗೆಲುವು ಕಷ್ಟ ಅಂತ ಅರಿತಿರೋ ST Somashekar ಅವರು ಈಗ ಯೂಟರ್ನ್ ಹೊಡೆದಿದ್ದಾರೆ. ಅಕಸ್ಮಾತ್ ಏನಾದ್ರು ಶಿಸ್ತು ಕ್ರಮಕ್ಕೆ ಒಳಗಾದ್ರೆ ಮುಂದಿನ ಸರಿ ಬಿಜೆಪಿಯಿಂದ ಟಿಕೆಟು ತಪ್ಪಬಹುದು, ಯಾರಿಗ್ ಗೊತ್ತು. ಇನ್ನೂ 4 ವರ್ಷ ಶಾಸಕತ್ವ ಇದೆ, ಅದನ್ನಾದ್ರೂ ಉಳಿಸ್ಕೊಂಡು ಹೋಗೋಣ ಅನ್ನೋ ನಿರ್ಧಾರಕ್ಕೆ ಈಗ ST Somashekar ಬಂದಿದ್ದಾರೆ. ಬಿಜೆಪಿಯ ಶಿಸ್ತು ಸಮಿತಿಯವರು ನಿನಗೀಗಾಗಲೇ ನೋಟಿಸ್ ಕೊಡೋದಕ್ಕೆ ರೆಡಿ ಮಾಡಿದ್ರು, ಆದ್ರೆ ನಾನೇ ಅದನ್ನ ತಡೆದಿದ್ದೀನಿ, ಒಂದ್ಸರಿ ಮಾತಾಡ್ತೀನಿ ಅಂತ ಹೇಳಿ ನಿನ್ನ ಹತ್ರ ಡೈರೆಕ್ಟ್ ಆಗಿ ಮಾತಾಡ್ತಾ ಇದ್ದೀನಿ, ಇನ್ನೊಮ್ಮೆ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ರೆ ಉಚ್ಚಾಟನೆ ಮಾಡಬೇಕಾಗುತ್ತೆ ಅಂತ ರಾಜ್ಯಾಧ್ಯಕ್ಷರು ವಾರ್ನಿಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಸಕಾರಾತ್ಮಕವಾಗಿ ಉತ್ತರಿಸಿರುವ ST Somashekar ಅವರು, ಇಲ್ಲ ಇಲ್ಲ, ನಾನು ಬಿಜೆಪಿನಲ್ಲೇ ಮುಂದುವರಿತೀನಿ ಅಂತ ಹೇಳಿದಾರಂತೆ. ಯಶವಂತಪುರ ಬೆಂಗಳೂರಿನ ಉತ್ತರ ಕ್ಷೇತ್ರಕ್ಕೆ ಬರುತ್ತೆ. ಬೆಂಗಳೂರು ಉತ್ತರ ಕ್ಷೇತ್ರ ಈಗ ಬಿಜೆಪಿ ಹತ್ರ ಇದೆ, MP ಕ್ಷೇತ್ರ. ST Somashekar ಅವರ ಸಹಾಯದಿಂದ ಬೆಂಗಳೂರು ಉತ್ತರ ಕ್ಷೇತ್ರನ ಗೆಲ್ಲಬಹುದು ಅನ್ನೋದು DKಶಿ ಮತ್ತು ಸಿದ್ದರಾಮಯ್ಯ ಅವರ ಲೆಕ್ಕಾಚಾರ. ಹಂಗಾಗಿ ಅವರು ST Somashekar ಅವರನ್ನ ಕಾಂಗ್ರೆಸ್ಗೆ ಕರೆತರೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಗೊತ್ತಾದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು, ಎರಡು ದೋಣಿ ಮೇಲೆ ಕಾಲಿಟ್ಟು ಪ್ರಯಾಣ ಮಾಡೋ ಪ್ರಯತ್ನ ಮಾಡಬೇಡಿ, ಇರೋದಾದ್ರೆ ಬಿಜೆಪಿ ದೋಣಿನಲ್ಲಿರಿ, ಇಲ್ಲಾಂದ್ರೆ ಕಾಂಗ್ರೆಸ್ ದೋಣಿಗೆ ಹೋಗಿ ಅನ್ನೋ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ನಂತರ ರಾಜ್ಯ ಕಾಂಗ್ರೆಸ್ ಮತ್ತು ಬಿಜೆಪಿನಲ್ಲೂ ಭಾರಿ ಬದಲಾವಣೆಗಳಾಗೋ ಸಾಧ್ಯತೆಗಳಿದ್ದಾವೆ. ಯಾಕಂದ್ರೆ ಈಗಿರೋದು ಮೋದಿ ಅಲೆ. ಕಾಂಗ್ರೆಸ್ನಲ್ಲಿ ಈಗಾಗಲೇ ಒಪ್ಪಂದ ಆಗಿರೋ ಪ್ರಕಾರ 2.5 ವರ್ಷ ಸಿದ್ದರಾಮಯ್ಯನವರು, 2.5 ವರ್ಷ DK Shivakumar ಅವರು ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಅವರೇನಾದ್ರೂ ಮೈಸೂರು ಕ್ಷೇತ್ರದಲ್ಲಿ ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡು ಬರೋದಕ್ಕೆ ಆಗ್ಲಿಲ್ಲ ಅಂದರೆ ಸಹಜವಾಗಿ DK Shivakumar ಅವರು ಹೈಕಮಾಂಡ್ ಬಳಿ ಇದನ್ನೇ ಬೊಟ್ಟು ಮಾಡಿ ತೋರಿಸ್ತಾರೆ, ನೋಡಿ ನೋಡಿ ಸಿಎಂ ಅವರು ಸ್ವಕ್ಷೇತ್ರದಲ್ಲೇ ಸೋತಿದ್ದಾರೆ ಅಂತ. ಹಾಗಾಗಿ DK Shivakumar ಅವರು ಸಹ ಬಯಸ್ತಾ ಇದ್ದಾರೆ ಮೈಸೂರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಬಾರ್ದು ಅಂತ. ಈ ಕಡೆ ಸಿದ್ದರಾಮಯ್ಯ ಅವರು ಸಹ ಬೆಂಗಳೂರು ಗ್ರಾಮಾಂತರದಿಂದ DK Shivakumar ಅವರ ಸಹೋದರ DK Suresh ಅವರು ಗೆಲ್ಲಬಾರ್ದು ಅಂತ ಬಯಸ್ತಾ ಇದ್ದಾರೆ. ಇದರ ಮಧ್ಯೆ ST Somashekar ಅವರು ಬೇಲಿ ಹಾರೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದಿಷ್ಟು ST Somashekar ಮತ್ತು ಅವರ ಕ್ಷೇತ್ರ ಯಶವಂತಪುರದ ಬಗ್ಗೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.